ಬಿಹಾರ್ ಮೊದಲ ಹಂತದ ಚುನಾವಣೆಯ ವಿವಿ ಪ್ಯಾಟ್ ಸ್ಲಿಪ್ ರಾಶಿ ರಾಶಿ ರಸ್ತೆಯಲ್ಲಿ ಪತ್ತೆ, ಅಧಿಕಾರಿ ಅಮಾನತು. ಬಿಹಾರ್ ವಿಧಾನಸಭಾ ಚುನಾವಣೆಗೆ ನವೆಂಬರ್ 6ರಂದು ಹಂತ ಒಂದನೇ ಮತದಾನ ನಡೆದ ಕೆಲವು ದಿನಗಳ ನಂತರ ಸಮಸ್ತಿಪುರದ ಕಾಲೇಜು ಬಳಿ ರಸ್ತೆಗಳಲ್ಲಿ ವಿವಿಪ್ಯಾಟ್ ಸ್ಲಿಪ್ಗಳ ರಾಶಿ ಬಿದ್ದಿರುವುದು ಕಂಡುಬಂದ ನಂತರ ರಾಜಕೀಯ ಗದ್ದಲ ಭುಗಿಲೆದ್ದಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಿರ್ಲಕ್ಷ್ಯ ವಹಿಸಿದ್ದಕ್ಕಾಗಿ ಇಬ್ಬರು ಚುನಾವಣಾ ಆಯೋಗದ ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಗಿದೆ. ಈ ವಿಷಯ ಗಮನ ಸೆಳೆದಂತೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಶನಿವಾರ ಈ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಇವಿಎಂಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿವೆಯೇ ಎಂದು ಪರಿಶೀಲಿಸಲು ನಿಜವಾದ ಮತದಾನಕ್ಕೆ ಮೊದಲು ನಡೆದ ಅಣುಕು ಮತದಾನದಲ್ಲಿ ಎಸೆಯಲಾದ ಸ್ಲಿಪ್ಗಳನ್ನು ಬಳಸಲಾಗಿದೆ. ಜಿಲ್ಲೆಯ ಕೆಎಸ್ಆರ್ ಕಾಲೇಜು ಬಳಿಯ ರಸ್ತೆಯಲ್ಲಿ ಹರಡಿರುವ ವಿವಿಎಟಿ ಸ್ಲಿಪ್ಗಳನ್ನು ತೋರಿಸಿರುವ ಹಲವಾರು ವಿಡಿಯೋಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿವೆ.